ಹಲೋ ಫ್ರೆಂಡ್ಸ್, ನಾನಿವತ್ತು ಚಿತ್ರದುರ್ಗದ ಚಂದ್ರವಳ್ಳಿ ತೋಟದಲ್ಲಿ ಇದ್ದೀನಿ. ಇಲ್ಲಿ ಬರ್ತಿದ್ದ ಹಾಗೆ ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಜೋಗಿಮಟ್ಟಿ ಆಗಿತ್ತು, ಆದರೆ ನಾನಿವಾಗ ಬಂದಿರೋದು ಚಂದ್ರವಳ್ಳಿ ತೋಟಕ್ಕೆ. Because ಅಲ್ಲಿ 12 ಓ ಕ್ಲಾಕಿಗೆ ಎಂಟ್ರಿ ಟೈಮ್ ಮುಗಿದೋಗುತ್ತೆ. ಸೊ ಹಾಗಾಗಿ ನಾನೀಗ ಚಂದ್ರವಳ್ಳಿ ತೋಟಕ್ಕೆ ಬಂದಿದ್ದೀನಿ. ಬರ್ತಿದ್ದ ಹಾಗೆ ಇಲ್ಲೊಂದು ಸಣ್ಣದು ಹೊಂಡ ಮಾಡಿದ್ದಾರೆ. ಈ ಹೊಂಡ ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಈ ಊರಿಂದ ಎಲ್ಲ ಗಣಪತಿಗಳನ್ನು ಇಲ್ಲೇ ಬಿಡ್ತಾರೆ. ಬಿಟ್ಟಾದ್ಮೇಲೆ ಅದು ಒಂದು ವರ್ಷ ಆದಮೇಲೆ ಅದರ ವೇಸ್ಟೇಜ್ ತೆಗೆದು ಮತ್ತೆ ರೀಫಿಲ್ ಮಾಡ್ತಾರೆ ವಾಟರ್ನ. ಆ ನಂತರ ಮತ್ತೆ ಹೊಸದಾಗಿ ಗಣಪತಿಗಳನ್ನು ಬಿಟ್ಟು ಮತ್ತೆ ಒಂದು ವರ್ಷ ಆದ ನಂತರ ಎಲ್ಲ ಗಣಪತಿಗಳನ್ನು ತೆಗೆದು ಇದೇ ರೀತಿ ವರ್ಷ ವರ್ಷನೂ ನಡ್ಕೊಳ್ತಾ ಬರ್ತಾ ಇದೆ. ಬಟ್ ಇದು ಒಂದು ಐಡಿಯಾ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಹೊಂಡ ಇದು ತುಂಬ ಚೆನ್ನಾಗಿದೆ. ಐಡಿಯಾ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಊರಲ್ಲೂ ಕೂಡ ಇದೇ ಥರ ಆದರೆ ಸೊ ವಾಟರ್ ಸೋರ್ಸ್ಗಳೆಲ್ಲ ಕ್ಲೀನ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ. ಇದು ಚಂದ್ರವಳ್ಳಿ ಕೆರೆಗೆ ದಾರಿ ಎಂಟ್ರೆನ್ಸಲ್ಲಿ ಹೀಗಿದೆ. ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ನನ್ನ ಗಾಡಿಯಲ್ಲಿ ನಿಂತಿದೆ. ಇವರೆಲ್ಲ ಇಲ್ಲಿ ಸಿಕ್ಕಂತ ಫ್ರೆಂಡ್ಸ್, thank you. ಇವರೆಲ್ಲ ದಾವಣಗೆರೆಯವರೇನೆ ನೋಡಿ. ಇಲ್ಲಿ ಮಂಕಿಗಳೆಲ್ಲ ಇದೆ, ಬಟ್ ಬ್ಯಾಗ್ಗಳೆಲ್ಲ ಹುಷಾರಾಗಿ ಇಟ್ಕೊಂಡು ಬರಬೇಕು. ನೋಡಿ ಇಲ್ಲೆಲ್ಲ ಟೀಗೆ ಚೆನ್ನಾಗಿದೆ ಜಾಗ. ಇಲ್ಲಿಂದ ನಿಮಗೆ ವೆಹಿಕಲ್ಸ್ ಅಲೌಡ್ ಇಲ್ಲ, ಸೊ ಎಲ್ಲ ಇಲ್ಲೇ ಪಾರ್ಕ್ ಮಾಡಬೇಕಾಗತ್ತೆ ನೋಡಿ. ಎಲ್ಲ ಇಲ್ಲೇ ಪಾರ್ಕಿಂಗು. ಸೊ ಇಲ್ಲಿಂದ ನಾವು ಒಳಗೆ ಹೋಗ್ಬೇಕಾಗತ್ತೆ. ಟಿಕೆಟ್ ಕೂಡ ಒಳಗಿದೆ ಅನ್ಸುತ್ತೆ, ಒಳಗೆ ತಗೊಳ್ಬೇಕೇನೋ ನೋಡ್ಬೇಕು. 30 ಅನ್ಸುತ್ತೆ ಅಲ್ಲ? ಹ್ಞೂ ಹೌದು.
29.
ಇಲ್ಲಿ ಒಂದೇನು ಅಂದ್ರೆ, ಹೌದಾ, ಗೈಡ್ ತಗೊಂಡ್ರೆ ಹಾಂ.
ಗುಹೆ ಗೈಡ್ ಫೀಸ್ ಮಾತ್ರ. ಗೈಡ್ ಫೀಸ್. ಹಾ, ಅಲ್ಲಿ ಗುಹೆ ತಗೊಳ್ಲೇಬೇಕು ಕತ್ಲದಾಗೆಲ್ಲ.
ಇಲ್ಲಿ ಬರೋರಿಗೆ ಕಾರ್ ಪಾರ್ಕಿಂಗ್ ಆಗಲಿ ಅಥವಾ ಸಪ್ರೇಟ್ ಪರ್ಸನ್ ಫೀಸ್ ಆಗಲಿ ಆ ಥರ ಏನೂ ಇರೋದಿಲ್ಲ. ಟಿಕೆಟ್ಸ್ ಎಲ್ಲ ಏನೂ ಇರೋದಿಲ್ಲ. ಬಟ್ ನೀವು ಸೆಲ್ಫಿ ಮೊಬೈಲ್ಸ್ ಇಟ್ಕೊಳ್ತೀನಿ ಅಂದರೆ ಓಕೆ, ಬಟ್ ಕ್ಯಾಮ್ರಾಗಳಿಗೆ ಮಾತ್ರ ಫೀಸ್ ಇದೆ. ನೀವು ಕ್ಯಾಮ್ರಾ ತೊಗೊಂಡು ಬಂದರೆ ಫೀಸ್ ಪೇ ಮಾಡಬೇಕಾಗುತ್ತೆ. 200 rupees only.
Madam, ಇದು.
ಇಲ್ಲಿ ಒಳಗಡೆ ಬರ್ತಿದ್ದಾಗಲೇ ಶ್ರೀ ಶ್ರೀ ಹುಲೆಗೋಂದಿ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಸಿಗುತ್ತೆ ನಿಮಗೆ. ಇದಂತೂ ತುಂಬಾ ಚೆನ್ನಾಗಿದೆ. ಯಾಕೆ ಅಂದರೆ ನೋಡಿ, ಫುಲ್ ಕಲ್ಲಲ್ಲೇ ಇದೆ ಇದಂತೂ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಜನ ಕೂಡ ತುಂಬ ಚೆನ್ನಾಗಿ ಬರ್ತಾರೆ. ಅಂದರೆ ಜನ ಇಲ್ಲ ಅಂತ ಏನಿಲ್ಲ, ಚೆನ್ನಾಗೇ ಬರ್ತಾ ಇದ್ದಾರೆ ಜನ. ಕ್ರೌಡ್ ಚೆನ್ನಾಗಿದೆ ಇಲ್ಲಿ. ಒಳ್ಳೆ ಟೂರಿಸ್ಟ್ ಪ್ಲೇಸ್.
ಈಗ ನೀವು ನೋಡ್ತಿರೋ ಅಂಥ ಪ್ಲೇಸ್ ಚಂದ್ರವಳ್ಳಿ ಕೆರೆ ಇದೆ ನೋಡಿ. ಚಂದ್ರವಳ್ಳಿ ಕೆರೆ, ಚಿತ್ರದುರ್ಗದ ಕೆರೆ ಚಂದ್ರವಳ್ಳಿ ಕೆರೆ. ಸುತ್ತ ಕಲ್ಲಿನ ಬೆಟ್ಟ, ಮಧ್ಯದಲ್ಲಿ ಈ ಕೆರೆ, ಪಕ್ಕದಲ್ಲಿ ದೇವಸ್ಥಾನ. ಆಹಾ, ಹೇಳಿ ಮಾಡಿಸ್ದಂಗಿದೆ ಇದಂತೂ ಪ್ಲೇಸ್, ತುಂಬ ಚೆನ್ನಾಗಿದೆ. ನೋಡಿ ಹೇಗಿದೆ ಅಂತ. ಅಂಕಲಗಿ ಮಠದ ಗುಹೆಗೆ ದಾರಿ. ಇಲ್ಲಿಂದ ನಾವು ಕೇವ್ಸಿಗೆ ಹೋಗ್ಬೇಕಾಗುತ್ತೆ, ಗುಹೆಗಳಿಗೆ. ಇಲ್ಲಿಂದ ಮೆಟ್ಲಿದೆ, ಸೀದಾ ಹತ್ಕೊಂಡು ಹೋಗ್ಬೇಕು. ಮೆಟ್ಲು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡೋಣ ಮೇಲೆ ಹೋಗಿ. ಈ ಮಂಕಿಗಳು ಮಾತ್ರ ತುಂಬಾನೇ ಇದೆ. ನಂಗಂತೂ ಬಹಳ ಖುಷಿ ಆಯ್ತು ಇವುಗಳನ್ನ ನೋಡಿ. ಎಲ್ಲ ಹತ್ಕೊಂಡು ಹೋಗ್ತಾ ಇದ್ದಾರೆ. ಟೂರಿಸ್ಟ್ ಚೆನ್ನಾಗಿ ಬರ್ತಾರೆ ಇಲ್ಲಿಗೆ. ಆ್ಯಕ್ಚುಲಿ ಮೆಟ್ಲು 100 ಮೆಟ್ಲಲ್ಲ, ಒಂದು 50 ಮೆಟ್ಲಿತ್ತು. ಸೊ ಅದನ್ನು ಹತ್ಕೊಂಡು ಬಂದಮೇಲೆ ಇಲ್ಲಿ ಪಂಚಲಿಂಗೇಶ್ವರ ಸ್ವಾಮಿ ಇದು ಇದೆ, ಟೆಂಪಲ್ ಇದೆ. ಒಳಗಡೆ 5 ಶಿವಲಿಂಗಗಳಿದೆ. ಸೊ ಅದನ್ನೀಗ ನೋಡೋಣ. ಇವೇ ಆ ಪಂಚ ಲಿಂಗಗಳು. ಇಲ್ಲಿ 3 ಲಿಂಗಗಳಿದೆ, ಮತ್ತೆ ಇದೆ 2 ಲಿಂಗಗಳು. ಇಲ್ಲಿ 3 ಅಲ್ಲ, ಆ್ಯಕ್ಚುಲಿ 5 ಅಲ್ಲ, ಟೋಟಲ್ ಆಗಿ 9 ಲಿಂಗಗಳಿದೆ. ಇದು ಗುಹೆ. ಈ ಗುಹೆ ಒಳಗಡೆ 9 ಲಿಂಗಗಳಿದೆ. ಪಂಚಲಿಂಗೇಶ್ವರ ಅಂತ ಹೇಳಿದ್ರು ಕೂಡ ಒಳಗಡೆ 9 ಲಿಂಗಗಳಿದೆ. ಲಿಂಗದ ಎದುರುಗಡೆನೆ ಬಸವಣ್ಣ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಪಂಚಲಿಂಗ ಇರುವಂತಹ ದೇವಸ್ಥಾನ ಈ ದೊಡ್ಡ ಕಲ್ಲಲ್ಲಿ ಕೆತ್ತಿರುವಂಥದ್ದು. ನೋಡಿ ಎಷ್ಟು ದೊಡ್ಡದಾಗಿದೆ. ಇದನ್ನ ಗುಹೆ ಅಂತಾನೆ ಹೇಳ್ತಾರೆ ಇಲ್ಲಿ ಅವರು. ಸೊ ತುಂಬಾ ಅದ್ಭುತವಾಗಿದೆ. ನಂಗಂತೂ ತುಂಬಾನೇ ಇಷ್ಟ ಆಯಿತು ಈ ಗುಹೆ. ಫಸ್ಟಿಗೆ ಒಳಗೆ ಹೋಗೋದು ಬೇಡ, ಜಸ್ಟ್ ಹೊರಗಿಂದನೇ ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡೆ. ಒಳಗೆ ಹೋದ್ಮೇಲೆ ಗೊತ್ತಾಯ್ತು ನಂಗೆ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಅಲ್ಟಿ. ಒಳಗಡೆ ಹೋಗ್ಬೇಕು ನೀವು ಒಂದ್ಸಾರಿ ಬಂದು, ತುಂಬಾನೇ ಖುಷಿ ಆಗುತ್ತೆ ನಿಮಗೆ. ನೋಡಿ ಇಲ್ಲಿ ಮೇಲೆ ಜನ ಹತ್ತಿ ಹೋಗ್ಬಿಟ್ಟಿದ್ದಾರೆ. ಬಟ್ ಅಲ್ಲಿ ಹತ್ಲಿಕ್ಕೆಲ್ಲ ಜಾಗ ಇದೆ, ಚೆನ್ನಾಗಿದೆ. ಇವ್ರು ಹತ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಒಬ್ರು ಆಂಟಿ. ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನನ್ನ ಹಿಂದೆ ಕಾಣ್ತಾ ಇರೋ ಬಂಡೆಯಲ್ಲೇನೆ ಪಂಚಲಿಂಗೇಶ್ವರ ದೇವಸ್ಥಾನ ಇರೋದು. ಇಲ್ಲಿ ಮಂಗಗಳ ಗಲಾಟೆ ಅಂತೂ ತುಂಬಾನೇ ಇದೆ, ಹೆವಿ. ಏನಾದ್ರೂ ಬ್ಯಾಗ್ ಇತ್ತು ಕೈಯಲ್ಲಿ ಅಂದ್ರೆ ಏನಾದ್ರೂ ಇದೆ ಅದರಲ್ಲಿ ತಿಂಡಿ ಅಂತಂದೇಳಿ ಬೇಗ ಅಟ್ಯಾಕ್ ಮಾಡ್ಬಿಡತ್ತೆ. ತುಂಬಾ ಚೆನ್ನಾಗಿದೆ. ದುರ್ಗದಲ್ಲಿ ಹೀಟ್ ಜಾಸ್ತಿ ಅನ್ಕೊಂಡಿದ್ದೆ, ಬಟ್ ಕಲ್ಲಿದ್ರು ಕೂಡ ತುಂಬಾನೇ ಕೂಲ್ ಆಗಿದೆ ಇಲ್ಲಿ, ಚೆನ್ನಾಗಿದೆ.
ನೋಡಿ, ಇವರೆಲ್ಲ ಮೇಲೆ ಹತ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲಿ ಮೇಲೆ ಹೋಗ್ಲಿಕ್ಕೆ ಎರಡು ದಾರಿ ಇದೆ. ಒಂದು ಮೆಟ್ಲಲ್ಲೂ ಕೂಡ ಹೋಗ್ಬೋದು. ಇಲ್ಲಿ ಇದ್ರ ಒಳಗಡೆನೆ ಮೆಟ್ಲಿದೆ. ಅದು ಬಿಟ್ಟರೆ ಇಲ್ಲಿ ಅಡ್ವೆಂಚರ್ ಬೇಕು ಅಂದರೆ ಇಲ್ಲಿ ಕಲ್ಲಿಂದ ಮೇಲೆ ಹತ್ತೋಗ್ಬೋದು. ಸೊ ನಾನು ಕಲ್ಲಿಂದ ಹತ್ತೋಗೋಕ್ಕೆ ಟ್ರೈ ಮಾಡ್ತೀನಿ. ನಾವು ಹತ್ತು ಬಂದಂಥ ಮೆಟ್ಲುಗಳು ನೋಡಿ, ಅಲ್ಲಿಂದಾನೇ ನಾವು ಹತ್ತು ಬಂದಿದ್ದು. ಇದೇ ವ್ಯೂ, ಇಲ್ಲಿ ಇದೇ ದೇವಸ್ಥಾನ. ಇಲ್ಲಿ ಮೇಲೆ ಬಂದಿದ್ದು ನಾವು. ನೋಡಿ, ಆ ಬಂಡೆ ಅಂತೂ ಎಷ್ಟು ದೊಡ್ಡದಾಗಿದೆ. ಅದಕ್ಕೆ ಹೇಳೋದು ಕಲ್ಲಿನ ಕೋಟೆ ಚಿತ್ರದುರ್ಗ ಅಂತ. ನೋಡಿ, ನಾವೀಗ ಈ ಸಂಧಿಯಲ್ಲಿ ಬರೀ ಕಲ್ಲೇ ಇದೆ. ನೋಡಿ, ಕಾಣ್ತಾ ಇದೆಯಲ್ಲ ಕಿಟಕಿ ತರ, ಆ ಪ್ಲೇಸಿಗೆ ಹೋಗ್ತಾ ಇದೀವಿ. ಹೋಗ್ಬಹುದಂತೆ, ಫೋಟೋಸ್ ಎಲ್ಲ ಚೆನ್ನಾಗಿದೆ. ಇದೇ ದಾರಿಲಿ ಬರಬೇಕು ನೀವು. ಇಲ್ಲಿಂದ ಬಂದು ಸೀದಾ ಮೇಲೆ ಹತ್ತಬೇಕು. ಮೇಲೆ ಹತ್ತಿದ್ರೆ ಇದೇ ಫೋಟೋ ಶೂಟ್ ಜಾಗ. ಅಲ್ಲಿ ಹೋಗಿದ್ದಾರೆ ಜನ ಎಲ್ಲ, ಅಲ್ಲಿ ಹೋಗಿ ಫೋಟೋಸ್ ತೆಕ್ಕೋಬೋದು. ಈಗ ನಾನು ಅಲ್ಲಿ ಹೋಗಿ ಒಂದೆರಡು ಫೋಟೋ ತೆಕ್ಕೊಳ್ತೀನಿ. Selfie craze. ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ನಾನು ಕೆಳಗಡೆಯಿಂದ ಫೋಟೋ ತೆಗೆದುಕೊಳ್ಳೋಕೆ ಒಳ್ಳೆ ಪ್ಲೇಸ್ ಅಂತ ಹೇಳಿದ್ನಲ್ಲ, ಆ ಜಾಗದ್ದು ಒಳಗಡೆ ಬಂದರೆ ಹೀಗಿದೆ. ಇದು ಬಂಡೆ ತುಂಬ ಜಾರಿಕೆ ಇದೆ, ಹತ್ಲಿಕ್ಕಾಗಲ್ಲ. ಯಾರಾದರೂ ಒಬ್ರು ಸಪೋರ್ಟ್ ಇದ್ದರೆ ಹತ್ಬೋದು. ಬಟ್ ಈಗ ನನ್ನ ಕೈಲಿ ಆಗಲಿಲ್ಲ. ಎಷ್ಟು ದೊಡ್ಡ ಬಂಡೆ ಮಾರರ. ಎಲ್ಲ ಕಾಲ್ದಾರಿ ಮಾಡಿದ್ದಾರೆ. ಬಟ್ ಇಲ್ಲಿ ಹೋಗೋದು ಬೇಡ ಅಂತ ನನಗೆ ಅನಿಸ್ತಾ ಇದೆ. ಸಾಕಷ್ಟೇ. ಅಲ್ಲೆಲ್ಲ ಕೋತಿಗಳಿದೆ. ಮೊದಲೇ ಕೈಯಲ್ಲಿ ಬ್ಯಾಗ್ ಇದೆ, ಎತ್ಕೊಂಡು ಓಡೋಗ್ಬಿಟ್ರೆ ಕಷ್ಟ. ಅದಕ್ಕೆ ಬೇಡ, ವಾಪಸ್ ಹೋಗೋಣ. ಮೇಲೆ ಗುಹೆಗೆ ಹೋಗಿದ್ದು ಒಳ್ಳೆ ನಮಗೆ ಮೆಮೊರೀಸ್ ಕೊಡ್ತು. ಸೊ ಈಗ ಅಲ್ಲಿಂದ ಮುಗಿಸ್ಕೊಂಡು ಬೇರೆ ಜಾಗಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ವಿಶ್ರಾಂತಿ ತಾಣ ಅಂತಂದೇಳಿ. ಸೊ ಫ್ಯಾಮಿಲಿ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ವಿತ್ ಲೇಕ್ ವ್ಯೂ ಜೊತೆ. ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಇಲ್ಲಿ ಹೋಗಿ ಕುತ್ಕೊಂಡು ಮೇ ಬಿ ನೀರಿನ್ನೂ ಜಾಸ್ತಿ ಆದರೆ ಇಲ್ಲಿ ಕುತ್ಕೊಂಡ್ರೆ ಒಳ್ಳೆ ವ್ಯೂ ಸಿಗುತ್ತೆ. ಈಗ ಸದ್ಯಕ್ಕೆ ಕೋತಿಗಳ ತಾಣ ಆಗ್ಬಿಟ್ಟಿದೆ ಇದು, ಕೋತಿಗಳ ವಿಶ್ರಾಂತಿ ತಾಣ ಆಗ್ಬಿಟ್ಟಿದೆ. ಚೆನ್ನಾಗಿದೆ. ಇಲ್ಲಿ ವಾಟರ್ ಫೆಸಿಲಿಟಿ ಇದೆ, ಬಟ್ ವಾಟರ್ ಇಲ್ಲ. ಇಲ್ಲಿ ಒಂದು ದಾರಿ ಕೂಡ ಇದೆ. ಇದು ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ ನನಗೆ. ನಾನು ಹೋಗಬೇಕು ಮುಂದೆ, ಮುಂದೆ ಹೋಗಿ ಹೇಳ್ತೀನಿ ಎಲ್ಲಿಗೆ ಹೋಗಿ ಮುಟ್ತು ಇದು ದಾರಿ ಅಂತ. ಹೆವಿ ಕೋತಿಗಳ ಕಾಟ ಇಲ್ಲಿ ನೋಡಿ. ಫ್ಯಾಮಿಲಿ ಜೊತೆ, ಫ್ಯಾಮಿಲಿ ಪ್ಲಾನಿಂಗ್ ಇಲ್ಲ, ಎಂಥದಿಲ್ಲ ನೋಡಿ. 4 5 10 ಮರಿಗಳು ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾವೆ. ಹಾಯ್ ಬಾಯ್. ಇವರೆಲ್ಲ ನಂಗೆ ಇವತ್ತು ಸಿಕ್ಕಿರೋ ಫ್ರೆಂಡ್ಸ್ ಚಂದ್ರವಳ್ಳಿ ತೋಟದಲ್ಲಿ ನೋಡಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಎಂಜಾಯ್ ಮಾಡ್ಲಿಕ್ಕೆ. ತುಂಬಾ ಖುಷಿಯಾಗಿ ವಾಪಸ್ ಹೋಗ್ತಾ ಇದ್ದಾರೆ. ಕಾಡನ್ನು ಬೆಂಕಿಯಿಂದ ರಕ್ಷಿಸಿ. ನೋಡಿ, ಇಲ್ಲೆಲ್ಲ ಫುಲ್ ಕೋತಿಗಳಿದೆ. ಕೆರೆ ಪಕ್ಕದಲ್ಲಿ ಒಂದು ದಾರಿ ಇದೆ. ಆ ದಾರಿ ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಫುಲ್ ಮರಗಳಿದೆ, ನಡ್ಕೊಂಡು ಹೋಗ್ಲಿಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಇಲ್ಲಿ ಒನ್ ಡೇಗೆ ಬಂದವರು ಉಳ್ದಿರೋ ಟೈಮಲ್ಲಿ ಇಲ್ಲಿ ಆರಾಮ್ಸೆ ವಾಕ್ ಮಾಡ್ಕೊಂಡು, ಊಟ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಆರಾಮಾಗಿದ್ದು ಹೋಗಬಹುದು. ಚೆನ್ನಾಗಿದೆ, ರೋಡ್ ಕೂಡ ಚೆನ್ನಾಗಿದೆ, ಕಲ್ಲು ಹಾಕಿ ನೀಟಾಗಿ ಮಾಡಿದ್ದಾರೆ. ನಾನು ಬಂದಿರೋ ಟೈಮಲ್ಲಿ ಯಾರ್ಯಾರು ಇಲ್ಲ, ಅದೇ ಹೆದರಿಕೆ ನೋಡಿ. ಏನೇ ಅಂದ್ರು ಚಿತ್ರದುರ್ಗದಲ್ಲಿ ಕಾಡು ಇದೆ, ಗುಡ್ಡ ಅಂದ್ರೆ ಕಲ್ಗಳ ಗುಡ್ಡನೂ ಇದೆ. ಚೆನ್ನಾಗಿದೆ. ಕಲ್ಲಿನ ಬೆಟ್ಟ, ಕಲ್ಲಿನ ಬೆಟ್ಟಗಳಿದೆ. ಓಕೆ, ನೋಡಿ ಅಳಿಲು, ಹುಣ್ಸಿ, ಇಲ್ಲೇನೋ ನರ್ಸರಿ ಮಾಡಿದ್ದಾರೆ. ನರ್ಸರಿ ಕೂಡ ಇದೆ ಇಲ್ಲಿ ಚಿಕ್ಕದಾಗಿ, ಬೋರ್ಡೇನಿಲ್ಲ, ಬಟ್ ನರ್ಸರಿ ಇದೆ. ತುಂಬ ಚೆನ್ನಾಗಿದೆ. ಇನ್ನು ಒಳಗೆ ಹೋಗೋದು ಬೇಡ ಅನ್ಸುತ್ತೆ, ಯಾಕೆಂದರೆ ಅದು ಇನ್ನೂ ತುಂಬ ದೊಡ್ಡದಿದೆ ದಾರಿ. ಬಟ್ ನನಗೂ ಹೆದರಿಕೆ ಆಗ್ತಾ ಇದೆ, ಹೋಗೋಣ. ನಾನೀಗ ಚಂದ್ರವಳ್ಳಿ ತೋಟದ ಕೊನೆ ಜಾಗದಲ್ಲಿದ್ದೀನಿ. ನನ್ನ ಹಿಂದೆ ಒಂದು ರಸ್ತೆ ಕಾಣ್ತಾ ಇದೆಯಲ್ಲ, ಅದು ನಾನು ಫಸ್ಟಿಗೆ ಕೆರೆ ತೋರಿಸಿದ್ನಲ್ಲ ಅದ್ರ ಮೊದಲನೇ ಜಾಗ, ಅಂದರೆ ಆ ಜಾಗದ ಎದುರುಗಡೆ ಜಾಗ ಇದು. ಸೊ ಆಚೆ ಈಚೆ ದಡ, ನಾವೀಗ ಈಚೆ ದಡಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಹಿಂದೆ ಎಲ್ಲ ಕಾಣ್ತಾ ಇದೆಯಲ್ಲ ಬೆಟ್ಟ, ಇದು ಇಲ್ಲಿನ ವ್ಯೂ. ನಮ್ಮ ವ್ಲಾಗ್ನ ಕೊನೆ ವ್ಯೂ, ವ್ಲಾಗ್ನ ಕೊನೆ ವ್ಯೂ ಇದು ನೋಡಿ.
ಕೆರೆನೇ ಇರೋದು ನೋಡಿ ಲಾಸ್ಟ್. ಇದು ಆ ಕಡೆ ತುದಿ, ಇದು ಈ ಕಡೆ ತುದಿ. ನೋಡು ಎಲ್ಲೆಲ್ಲಿ ಹೋಗೋ. ಚಂದವಳ್ಳಿ ತೋಟದ ಈಚೆ ಬದಿ ಇದು ನೋಡಿ, ಈ ಕೆರೆಯ ಈಚೆ ಬದಿ. ಅಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡ್ತವ್ರೆ, ಪರ್ಮಿಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ನೋಡಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಚಂದವಳ್ಳಿ ವ್ಲಾಗ್ ಕಂಪ್ಲೀಟ್. ನೋಡಿದ್ರಲ್ಲ ಚಂದವಳ್ಳಿ ತೋಟ ಎಷ್ಟು ಚೆನ್ನಾಗಿತ್ತು ಅಂತಂದೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you.